Audio Jungle. Audio Jungle.
ಜಿ,ಎಸ್ ಪಾಟೀಲ್ರ 78ನೇ ಜನ್ಮದಿನದ ಅಂಗವಾಗಿ ವಿಶೇಷ ವರದಿ. ರೋಣ ಮತಕ್ಷೇತ್ರದ ಅಭಿವೃದ್ಧಿಯ ಹರಿಕಾರ, ದಣಿವರಿಯದ ನಾಯಕ, ಜನರ ಕಷ್ಟಗಳಿಗೆ ಸ್ಪಂದಿಸುವ ಜನನಾಯಕ ಜಿ,ಎಸ್ ಪಾಟೀಲ್ ಅವರು ಅಭಿವೃದ್ಧಿಯ ಸಾಮಾಜಿಕ ಹರಿಕಾರ, ಸಾವಿರ ಕೆರೆಗಳ ಸರದಾರ, ಯುವಕರ ಕಣ್ಮಣಿ, ರೋಣದ ಮಾಣಿಕ್ಯ, ದಣಿವರಿಯದ ನಾಯಕ, ಜನರ ಕಷ್ಟಗಳಿಗೆ ಸ್ಪಂದಿಸುವಂತಹ ಜನನಾಯಕ ಜಿ,ಎಸ್ ಪಾಟೀಲ್ ಅವರ 78ನೇ ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ವಿಶೇಷ ವರದಿ. ಜನನಾಯಕ ಅಂದ್ರೆ ಪೋಸ್ಟರ್ ಶೂರರೇ ತುಂಬಿರುವ ಈ ಕಾಲದಲ್ಲಿ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯ ಸಮಸ್ಯೆಯನ್ನ ತನ್ನ ಸಮಸ್ಯೆ ಎನ್ನುವಂತೆ ಬಗೆಹರಿಸುವ ನಾಯಕ ಅಂದ್ರೆ ಅದುವೇ ನಾಡು ಮೆಚ್ಚಿದ ಹಿರಿಯ ರಾಜಕಾರಣಿ, ರೋಣ ಮತಕ್ಷೇತ್ರದ ಜನರ ಅಚ್ಚುಮೆಚ್ಚಿನ ಜನನಾಯಕ ಶಾಸಕ ಜಿ,ಎಸ್ ಪಾಟೀಲ್ ಅವರಂದ್ರೆ ತಪ್ಪಾಗಲಾರದು. ರೋಣ ಮತಕ್ಷೇತ್ರದ ಸಮಗ್ರ ಅಭಿವೃದ್ಧಿಯ ಕುರಿತ ರಾಜಕೀಯದಲ್ಲಿ ಅಧಿಕಾರದಲ್ಲಿ ಇರಲಿ ಇರದೇ ಇರಲಿ ಅಭಿವೃದ್ಧಿಯ ಕೆಲಸಗಳನ್ನ ಮಾಡ್ತಾ ಜನರ ಪ್ರೀತಿಗೆ ಪಾತ್ರರಾಗಿರುವ ಅವರು ರೋಣದಲ್ಲಿ ಅವರ ಅಭಿಮಾನಿಗಳು ಅವರನ್ನ ಆದರ್ಶಮಯವಾಗಿ ಕಾಣ್ತಿದ್ದಾರೆ. ಗುರುಪಾದಗೌಡ ಸಂಗನಗೌಡ ಪಾಟೀಲ್ರು 1948ರ ಏಪ್ರಿಲ್ 10ರಂದು ಜನಿಸಿದರು. ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಕಲಾ ವಿಭಾಗ ಪದವಿಯನ್ನು ಪಡೆದರು. ರೋಣ ಮತಕ್ಷೇತ್ರದ ಶಾಸಕರಾಗಿರುವ ಅವರು ಮಾದರಿ ಕ್ಷೇತ್ರವನ್ನಾಗಿ ಮಾಡಲು ಸಂಕಲ್ಪವನ್ನು ಹೊಂದಿದ್ದು, ಜನಪರ ಕಾರ್ಯ ಹಾಗೂ ಬಡವರ ದೀನದಲಿತರ ಆಶಾಕಿರಣವಾಗಿ ಕಾರ್ಯವನ್ನ ಮಾಡ್ತಾ ಹಲವಾರು ಯೋಜನೆಗಳನ್ನು ಮತಕ್ಷೇತ್ರದಲ್ಲಿ ಮಾಡಿದ್ದಾರೆ. ಜಿಲ್ಲೆಯ ಒಬ್ಬ ಪ್ರಬುದ್ಧ ರಾಜಕಾರಣಿಯಾಗಿ, ಗದಗ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಾಗಿ ಅವರು ತಮ್ಮ ರಾಜಕೀಯ ಜೀವನದಲ್ಲಿ ಹಲವಾರು ಏರಿಳಿತಗಳನ್ನು ಕಂಡರೂ ಕೂಡ ಜನರ ಪರವಾಗಿ ಹಾಗೂ ಜಿಲ್ಲೆಯ ಅಭಿವೃದ್ಧಿಯ ಕುರಿತಂತೆಯೂ ಕೂಡ ತಮ್ಮ ಕಾರ್ಯವನ್ನ ಮಾಡ್ತಾ ಇತರರಿಗೆ ಮಾದರಿಯಾಗಿ ರಾಜಕಾರಣವನ್ನ ಮಾಡ್ತಿದ್ದಾರೆ. ರೋಣ ಮತಕ್ಷೇತ್ರದ ಅಭಿವೃದ್ಧಿಯ ಹರಿಕಾರನಾಗಿ ಸದಾ ರೈತರ ಪರ ಕೆಲಸಗಳನ್ನ ಮಾಡ್ತಾ ರೈತರ ಕಷ್ಟಗಳಿಗೆ ಸ್ಪಂದಿಸುವ ನಾಯಕನಾಗಿ, ಕುಡಿಯುವ ನೀರಿನ ಅಭಾವವಿರುವ ರೋಣ ಮತಕ್ಷೇತ್ರದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಹಾಗೂ ರೈತರಿಗೆ ನೀರಾವರಿ ಬೇಸಾಯವನ್ನು ಮಾಡುವಂತಹ ಅಭಿವೃದ್ಧಿಪರ ಕೆಲಸಗಳನ್ನು ಮಾಡಿರೋದ್ರಿಂದ ರೈತರು ಅವರನ್ನ ಮಣ್ಣಿನ ಮಗ ಅನ್ನುವಂತೆ ಅಭಿಮಾನದಿಂದ ಹೇಳ್ತಿದ್ದಾರೆ. ರೋಣ ಮತಕ್ಷೇತ್ರದಲ್ಲಿ ಜನರ ಕಷ್ಟಗಳಿಗೆ ಸ್ಪಂದಿಸುವ ನಾಯಕನಾಗಿ ತಮ್ಮ ಕಡೆಗೆ ಯಾವುದೇ ವ್ಯಕ್ತಿ ಸಮಸ್ಯೆ ಅಂತ ಹೋದರೆ ತಮ್ಮ ಸಮಸ್ಯೆ ಎನ್ನುವಂತೆ ಅವರನ್ನು ಅಭಿಮಾನದಿಂದ ಆತ್ಮೀಯವಾಗಿ ಮಾತನಾಡಿಸ್ತಾ ಅವರ ಕಷ್ಟಗಳಿಗೆ ಸ್ಪಂದಿಸುವ ನಾಯಕರಾಗಿ ಅವರನ್ನ ರೋಣ ಮತಕ್ಷೇತ್ರದ ರತ್ನ ಎನ್ನುವಂತೆ ಹೇಳ್ತಿದ್ದಾರೆ. ಶಿಕ್ಷಣ ಕ್ಷೇತ್ರ ಹಾಗೂ ಆರೋಗ್ಯ ಕ್ಷೇತ್ರಗಳಲ್ಲಿ ಹಲವಾರು ರೀತಿಯಾದಂತಹ ಅಭಿವೃದ್ಧಿಪರ ಕೆಲಸಗಳನ್ನು ಅವರು ರೋಣದಲ್ಲಿ ಮಾಡಿದ್ದು, ಕಡು ಬಡವ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅವರದೇ ಆದ ಶಿಕ್ಷಣ ಸಂಸ್ಥೆಯಲ್ಲಿ ಉಚಿತ ಶಿಕ್ಷಣವನ್ನು ನೀಡುವುದರೊಂದಿಗೆ ಬಡ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ದಾರಿದೀಪವಾಗಿದ್ದಾರೆ. ಅವರ ಸರಳ ಹಾಗೂ ಸಜ್ಜನಿಕೆಯ ಮಾತುಗಳಿಂದ ಹಿರಿಯರು ಕಿರಿಯರು ಎನ್ನದೆ ಗೌರವವನ್ನು ಕೊಡ್ತಾ ಅವರ ಗೌರವವನ್ನು ಉನ್ನತ ಸ್ಥಾನದಲ್ಲಿ ಒಯ್ಯುವಂತಹ ವ್ಯಕ್ತಿತ್ವವನ್ನು ಶಾಸಕ ಜಿ,ಎಸ್ ಪಾಟೀಲ್ ಅವರ ಸರಳತೆಯನ್ನು ರೋಣದ ಮಾಣಿಕ್ಯ ಅಂತ ರೋಣ ಮತಕ್ಷೇತ್ರದ ಜನರು ಹೇಳ್ತಾರೆ. ರಾಜಕಾರಣದಲ್ಲಿ ಒಬ್ಬ ಪ್ರಬುದ್ಧ ಹಿರಿಯ ರಾಜಕಾರಣಿಯಾಗಿರುವ ಅವರಿಗೆ ಸಚಿವ ಸ್ಥಾನ ನೀಡದೇ ಇರುವುದರಿಂದಾಗಿ ಅವರ ಅಭಿಮಾನಿ ಬಳಗ ಸಚಿವ ಸ್ಥಾನವನ್ನು ನೀಡುವಂತೆ ಹಲವಾರು ಬಾರಿ ಹೋರಾಟ ಹಾಗೂ ಮನವಿಯನ್ನು ಸಲ್ಲಿಸಿರುವುದು ಸನ್ಮಾನ್ಯ ಶಾಸಕ ಜಿ,ಎಸ್ ಪಾಟೀಲ್ ಅವರಿಗೆ ಸಚಿವರಾಗುವ ಎಲ್ಲ ಅರ್ಹತೆಗಳಿದ್ರೂ ಕೂಡ ಸಚಿವ ಸ್ಥಾನ ಸಿಗದೇ ಇರುವುದರಿಂದ ಅವರು ಸಚಿವರಾಗದೇ ಇದ್ರೂ ಕೂಡ ನಮಗೆ ಸಚಿವರಿಂದ ಹಾಗೆ ಎನ್ನುವಂತೆ ರೋಣ ಮತಕ್ಷೇತ್ರದ ಜನರು ಅಭಿಮಾನದಿಂದ ಹೇಳ್ತಿದ್ದಾರೆ. ರೋಣ ಮತಕ್ಷೇತ್ರದ ಬಡ ಹಾಗೂ ಪ್ರತಿಭಾವಂತ ಕ್ರೀಡಾಪಟುಗಳಿಗೆ ಉತ್ತೇಜನ ನೀಡುವುದರೊಂದಿಗೆ ಜಿಲ್ಲೆ ಹಾಗೂ ರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಕ್ರೀಡಾ ಪ್ರತಿಭೆಯನ್ನು ಪ್ರದರ್ಶಿಸಲು ಅವರಿಗೆ ಸಹಾಯ ಮಾಡುವುದಲ್ಲದೆ ಮಾರ್ಗದರ್ಶಿಗಳಾಗಿ ಕ್ರೀಡಾ ಪ್ರತಿಭೆಯನ್ನು ಪ್ರದರ್ಶಿಸುವಂತೆ ಹೇಳ್ತಾರೆ. ರೋಣ ಮತಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಅಭಿಮಾನಿ ಬಳಗವನ್ನು ಹೊಂದಿರುವಂತಹ ಅವರು ಅಭಿಮಾನಿ ಬಳಗದಿಂದ ರಕ್ತದಾನ ಶಿಬಿರ, ಆರೋಗ್ಯ ತಪಾಸಣಾ ಶಿಬಿರ, ರಾಷ್ಟ್ರೀಯ ದಿನಾಚರಣೆಗಳ ಕುರಿತು ಶುದ್ಧ ನೀರಿನ ಘಟಕಗಳು, ಪಟ್ಟಣದ ಸ್ವಚ್ಛತಾ ಕಾರ್ಯಕ್ರಮಗಳು, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರಗಳು, ಪಟ್ಟಣದ ಉದ್ಯಾನವನಗಳ ನಿರ್ವಹಣೆಗೆ ಕುರಿತಂತೆ ಹಲವಾರು ಸಾಮಾಜಿಕ ಕಾರ್ಯಗಳನ್ನು ಮಾಡಿಸ್ತಾ ಅಭಿಮಾನಿ ಬಳಗದ ಪ್ರತಿಯೊಬ್ಬ ವ್ಯಕ್ತಿಗೆ ಸಲಹೆ ಸೂಚನೆಗಳನ್ನು ನೀಡುತ್ತಾ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸ್ತಿದ್ದಾರೆ. 78ನೇ ಹುಟ್ಟುಹಬ್ಬಕ್ಕೆ ಅವರ ಅಭಿಮಾನಿ ಬಳಗ ಸೇರಿದಂತೆ ರೋಣ ಮತಕ್ಷೇತ್ರದ ಜನರು ಹಲವಾರು ಸಾಮಾಜಿಕ ಕಾರ್ಯಗಳನ್ನು ಅಂದು ಹಮ್ಮಿಕೊಳ್ತಾ ಇದ್ದು ಅವರ ಆದರ್ಶಕ್ಕೆ ಸಾಕ್ಷಿಯಾಗಿದೆ. ಈ ವರದಿಯ ಮೂಲಕ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸೋದ್ರೊಂದಿಗೆ ಮುಂದಿನ ದಿನಗಳಲ್ಲಿ ಅವ್ರಿಗೂ ಕೂಡ ಸಚಿವ ಸ್ಥಾನ ಸಿಗಲಿ ಅಂತ ಆಶಿಸ್ತೇವೆ. ವರದಿ ಮುತ್ತು ಗೋಸಲ.